ಸೊ ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವ್ರಿಗೂ ಕೂಡ ಕಳೆದ ವಾರ ಅಷ್ಟು ಒಳ್ಳೇದಿಲ್ಲ ಅಂತ ಹೇಳಿದ್ರಿ. ಸೊ ಈ ವಾರ ಹೇಗಿರುತ್ತೆ? ಕುಜ ಬುಧ ಗ್ರಹ ಚೇಂಜ್ ಆಗಿರೋದು ಕನ್ಯಾ ರಾಶಿಗೆ ಏನಾದರೂ ಲಕ್ ತಂದು ಕೊಡುತ್ತಾ?
ಇದನ್ನು ಇವತ್ತು ಕರೆಕ್ಟಾಗಿ ಹೇಳ್ತೀನಿ. ಕನ್ಯಾ ರಾಶಿಯವರಿಗೆ ಕೆಲಸದಲ್ಲಿ ಗುರು ಮತ್ತು ಬುಧ ಗ್ರಹ 10ನೇ ಮನೆಯಲ್ಲಿದ್ದರೆ ಕೆಲಸದಲ್ಲಿ ತುಂಬ ಲಾಭವನ್ನು ಅನುಭವಿಸ್ತಾರೆ. ಲಾಭ ಕೆಲಸದಲ್ಲಿ ತುಂಬ ರಾಜಯೋಗ, ಕೆಲಸದಲ್ಲಿ ಸಿಕ್ಕಾಪಟ್ಟೆ ಅನುಭವಿಸ್ತೀರ. ಮತ್ತು ಶೇರ್ ಮಾರ್ಕೆಟಿಂದ ಹಣವನ್ನು ಗಳಿಸ್ತೀರ. ಶೇರ್ ಮಾರ್ಕೆಟಲ್ಲಿ ಏನಾದರೂ ಕನ್ಯಾ ರಾಶಿಯವರು ದುಡ್ಡನ್ನು ಹಾಕಿದರೆ ತುಂಬ ಹಣವನ್ನು ಗಳಿಸ್ಬೋದು. 10th lord ಬುಧ ಗ್ರಹನ ಗುರುಗ್ರಹ ಸೇರಿದ್ರೆ ಶೇರ್ ಮಾರ್ಕೆಟಲ್ಲಿ ದುಡ್ಡನ್ನು ಹಾಕ್ಬೋದು. ಅದೇ ಥರ ಸ್ಕೂಲ್ ಸಂಬಂಧಪಟ್ಟಂಥ ದುಡ್ಡನ್ನು ಅತಿ ಹೆಚ್ಚು ದುಡ್ಡನ್ನು ನೋಡ್ಬೋದು. ಮತ್ತು ಭಾಳ ವಿಶೇಷವಾಗಿ 11ನೇ 2ನೇ ಮನೆಗೆ ಬಂದರೆ ಸಕಲ ಸಂಪತ್ತು ಐಶ್ವರ್ಯವನ್ನು ಕೊಡ್ತಾನೆ, ಭಾಳ ವೈಬ್ರೇಷನ್. ಮತ್ತು ಶನಿ ರಾಶಿ ನೋಡ್ತಿದ್ದಾನೆ. ಶನಿ ರಾಶಿ ನೋಡೋದ್ರಿಂದ ನಿಮಗೆ ಎಲ್ಲವೂ ನಿಧಾನ ಆಗುತ್ತೆ, ಆದರೆ ಒಳ್ಳೆಯದಾಗುತ್ತೆ. ಶನಿ ದೃಷ್ಟಿ ನಿಧಾನವಾಗಿ ನೋಡೋದ್ರಿಂದ ನಿಮಗೆ ತುಂಬ ಶುಭಫಲವನ್ನು ಕೊಡ್ತಾನೆ, ಭಾಳ ಅದ್ಭುತವಾದ ಕೊಡ್ತಾನೆ. ಆದರೆ ನಿಮಗೆ ಕುಜ ನಿಮಗೆ 12ನೇ ಮನೇಲಿದ್ದಾನೆ. ಕುಜ ಮತ್ತು ಕೇತು ಯಾರು ತಾತ ತಂದೆ ಅನ್ನೋ ಸಾವನ್ನು ನೋಡ್ಬೋದು ಈ ವಾರ, ಸಾವು ನೋಡ್ಬೋದು, ಇಲ್ಲ ಕಾಯಿಲೆಗಳನ್ನ ನೋಡ್ಬೋದು. ಏನಾದ್ರು ಒಂದು ಹೊಸ ಕಾಯಿಲೆ ಬರೋದು ಕನ್ಯಾ ರಾಶಿ. ಯಾಕಂದರೆ ಕುಜ ಅಷ್ಟಮಕ್ಕೆ ಹೋಗಿದ್ದಾನೆ, ಮೂರನೇ ಭಾವದ ಅಧಿಪತಿ. ಮೂರನೇ ಅನ್ನೋದು ಅಣ್ಣ ತಮ್ಮಂದಿನ ಏನಾದ್ರು ಜಗಳ ಆಗೋದು, ಅಣ್ಣ ತಮ್ಮನಿಂದ ಕಿರಿಕಾಗೋದು. ಮೂರನೇ ಮನೆ ಅಧಿಪತಿ ಅಣ್ಣ ತಮ್ಮ. 8ನೇ ಮನೆ ಮರಣದ ಮನೆ ಆಗುತ್ತೆ. 9ನೇ ಮನೆ ಅಧಿಪತಿ ಭಾಗ್ಯಾಧಿಪತಿ ಅಷ್ಟಮ ಸ್ಥಾನಕ್ಕೆ ಹೋಗಿದ್ದಾನೆ. ಅಂದರೆ ತಂದೆ ತಾತ ಈ ಮನೇಲಿ ಹಿರಿಯವರು ಯಾರು ಲೇಡೀಸ್ ಯಾರನ್ನಾರು ಆರೋಗ್ಯ ಸಮಸ್ಯೆ ಡೆತ್ ಪ್ರೆಡಿಕ್ಷನ್ ಹೇಳುತ್ತೆ. ಯಾಕಂದರೆ 12ನೇ ಮನೆಗೆ ಬಂದ್ಬಿಡ್ತಾನೆ ಕೇತು. ಕೇತು ಕುಜ 12ನೇ ಮನೆಗೆ ಬಂದು ಇದನ್ನು ಪ್ರೆಡಿಕ್ಷನ್ ಹೇಳುತ್ತೆ. 12ನೇವನಾಗಿ ಭಾಳ ವಿಶೇಷವಾಗಿ 12ನೇ ಮನೆ ಅಧಿಪತಿ ಸೂರ್ಯ ಭಾಗ್ಯಸ್ಥಾನಕ್ಕೆ ಹೋಗ್ಬಿಡ್ತಾನೆ. ಭಾಗ್ಯಸ್ಥಾನಕ್ಕೆ ಹೋದಾಗ ಏನಾಗುತ್ತೆ, ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗುತ್ತೆ. ಸೂರ್ಯಗ್ರಹ ಬಂದು ಹಾರ್ಟ್ ಅಟ್ಯಾಕನ್ನು ಪ್ರೆಡಿಕ್ಷನ್ ಮಾಡ್ತಾನೆ, ಅಧಿಕಾರವನ್ನು ಕೊಡ್ತಾನೆ, ಹಾರ್ಟ್ ಅಟ್ಯಾಕ್ ಕೊಡ್ತಾನೆ. ಇವರು ಗುರು ಮತ್ತು ಬುಧ ಚೆನ್ನಾಗಿದ್ದಾನೆ, ದುಡ್ಡು ಸಿಕ್ಕಾಪಟ್ಟೆ ಬರುತ್ತೆ, ನೆಮ್ಮದಿಗೋಸ್ಕರ ಡಿಸ್ಟರ್ಬ್ ಆಗುತ್ತೆ. ಇವ್ರು ಏನಾದ್ರು ಅಪ್ಪಿತಪ್ಪಿ ಸುಬ್ರಹ್ಮಣ್ಯನ ಆರಾಧನೆ ಮಾಡೋದು, ಸುಬ್ರಹ್ಮಣ್ಯನ ಪ್ರೇಯರ್ ಮಾಡೋದು, ಸುಬ್ರಹ್ಮಣ್ಯಗೆ ಅಭಿಷೇಕ ಮಾಡೋದು, ಇಲ್ಲ ಕುಜಗ್ರಹಕ್ಕೆ ಕುಜನ ಆರಾಧನೆ ಮಾಡೋದು, ಕುಜನ ಭಾಳ ವಿಶೇಷ. ಮತ್ತು ಈ ವಾರ ಏನಾದ್ರು ಯಾವ್ದಾದ್ರು ಕುಜನ ಟೆಂಪಲ್, ಕುಜ ಅಂದರೆ ಸುಬ್ರಹ್ಮಣ್ಯನ ಆಗುತ್ತೆ, ಕುಜನ ಟೆಂಪಲ್ಗೆ ಮಾಲೆ ಹಾಕೋದು. ಮತ್ತು ಒಂದು ಸರಿ ಅವ್ರು ಏನಾದ್ರು ಫ್ರೀ ಇದ್ದರೆ 100% ಯಾವಾಗಲಾದ್ರು ಕೂಡ ಆರು ಪಡೆಯಪ್ಪನಿಗೆ ಹೋಗ್ಬೋದು, ಇಲ್ಲ ಮರುದಮಲೆಗೆ ಹೋಗೋದು, ಇಲ್ಲಾಂದರೆ ತಿರುಚೆಂದೂರು ಮುರುಗನಿಗೆ ಹೋಗೋದು. ಭಾಳ ವೈಬ್ರೇಷನ್ ಇರುತ್ತೆ, ಭಾಳ ಅದ್ಭುತ ಇರುತ್ತೆ. ಇಲ್ಲ ಸ್ವಲ್ಪ ಫ್ರೀ ಏನಾರು ಇದ್ದರೆ ಮಧುರೆ ಮೀನಾಕ್ಷಿ ಸುಂದರೇಶ್ವರನ ದರ್ಶನ ಮಾಡೋದು, ಸುಂದರೇಶ್ವರನ ಅಭಿಷೇಕ ಮಾಡಿದ್ರೆ ಈ ಪ್ರಾಬ್ಲಮಲ್ಲಿ ಆಗುತ್ತೆ. ಯಾಕಂದರೆ ಅವ್ನು ಸುಂದರೇಶ್ವರ ಸಖತ್ತಾಗಿ ಒಲಿತಾನೆ 100%. ನೀವು ಮಧುರೆ ಮೀನಾಕ್ಷಿ ಪಚ್ಚೆ ಕ್ಷೇತ್ರ, ಮೀನಾಕ್ಷಿ ಪಚ್ಚೆಲಿರ್ತಾರೆ, ಮೀನಾಕ್ಷಿನ ನೋಡಿದ್ರೆ ನಿಮ್ಮ ಥರ ಇರ್ತಾರೆ 100%. ನೀವು ದರ್ಶನ ಮಾಡಿ ಒಂದು ಸರಿ ಯಾವಾಗಲಾದ್ರು ಹೇಳ್ತೀನಿ ಆ ಪುರೋಹಿತರಿಗೆ, ಅಶೋಕ್ ಪುರೋಹಿತ ಅಂತ ನಾಳೆ ಆತ್ಮೀಯ ಫ್ರೆಂಡ್, ನಿಮ್ಮ ತಂದೆ ಗರ್ಭಗುಡಿಲಿ ಇಟ್ಟು ಅರ್ಚನೆ ಮಾಡಿಸಿದಾಗ ನಿಮ್ಮಂಗೆ ಇರುತ್ತೆ ಮೀನಾಕ್ಷಿ ನೋಡಿದಾಗ. ಮೀನಾಕ್ಷಿ ಬಂದು ಪಚ್ಚಲಿರೋದು ಭಾಳ ವಿಶೇಷ. ದಿವ್ಸಕ್ಕೆ 5 ಬಾರಿ ಅಭಿಷೇಕ ಆಗುತ್ತೆ. ಮಧುರೆ ಮೀನಾಕ್ಷಿ ಸುಂದರೇಶ್ವರನಿಗೆ ಅವ್ನು ಬೆಳಗಿನ ಟೈಮ್ ಅಭಿಷೇಕ ಆಗುತ್ತೆ. ಅದನ್ನೇನಾದ್ರು ಇವ್ರ ಕಣ್ಣಲ್ಲಿ ನೋಡಿದರೆ ಭಾಳ ವಿಶೇಷ. ಮತ್ತು ತುಳಸಿಯನ್ನು ಬಿಲ್ಪತ್ರೆಯನ್ನು ಯಾವಾಗಲೂ ತಲೆ ಮೇಲೆ ಇಟ್ಕೊಳ್ಳೋದು, ಇಲ್ಲ ಬಿಲ್ಪತ್ರೆನ ದೇವ್ರಿಗೆ ಅರ್ಚನೆ ಮಾಡೋದು, ಇವ್ರ ಮನೇಲಿ ಅರ್ಚನೆ ಮಾಡೋದು, ಇಲ್ಲ ದೇವ್ರಿಗೆ ಕೊಡೋದು, ಇದು ತುಂಬ ಸಿಕ್ಕಾಪಟ್ಟೆ ರಾಜಯೋಗ ಕೊಡುತ್ತೆ. ಮತ್ತು ತುಳಸಿನ ಬಿಲ್ಪತ್ರೆನ ತುಂಬ ತಗೊಂಡೋಗಿ ಶಿವನ ಟೆಂಪಲ್ಲಿ ಯಾರಿಗಾರು ಬರೀ ಕೈಲಿ ಬರ್ತಾ ಇರ್ತಾರೆ, ಅವ್ರಿಗೆ ದೇವ್ರಿಗೆ ಕೊಟ್ಬಿಡಿ ಅಂತ ಕೊಡೋದು, ಅದೊಂಥರ ಅವ್ರಿಗೂ ಕೊಟ್ಟಷ್ಟು ಖುಷಿ ಇರುತ್ತೆ, ಯಾರೋ ಕೊಟ್ಟರಲ್ಲಪ್ಪ ದೇವ್ರಿಗೆ ಕೊಡಿ, ಅದೊಂದು ಪ್ರೀತಿ ಜಾಸ್ತಿ ಸಿಗುತ್ತೆ. ಯಾರಿಗಾರು ಒಂದು 5 ಜನಕ್ಕೆ ಬಿಲ್ಪತ್ರೆನ ದೇವ್ರಿಗೆ ಕೊಡಿ ಅಂತ ಕೊಡೋದು ಭಾಳ ಅದ್ಭುತ. ಅದು ಸಕಲ ಇವಾಗ ಯಾರೋ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಖರ್ಚಿಗೆ ಇಟ್ಕೊಳ್ಳಿ ಹಿಂದಿನ ಕಾಲದಲ್ಲಿ ಕೊಟ್ಟರು, ಇವಾಗ ಕೊಡ್ತಾ ಇಲ್ಲ. ಈ ಥರ ಕೊಟ್ಟಾಗ ಅವ್ರ ಕಷ್ಟಗಳು ಪರಿಹಾರ ಮಾಡ್ತಾರೆ. ಸಂಪಾದನೆ ಜಾಸ್ತಿ ಇದೆ, ನೆಮ್ಮದಿ ಇಲ್ಲ ಕನ್ಯಾ ರಾಶಿಯವರಿಗೆ.
ಓಕೆ.